ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಮಾಡಿ. ಕಾರಣ ನಮ್ಮ ಮನೆಯ ಗೃಹ ಪ್ರವೇಶ ಇತ್ತು, ಊರಲ್ಲಿ ಮನೆ ಕಟ್ಟಿದ್ವಿ. ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಮನೆ ಕೆಲಸದಲ್ಲೇ ಬ್ಯುಸಿ ಆಗಿಬಿಟ್ಟೆ ಸ್ನೇಹಿತರೆ. ಇವತ್ತಿನ ವಿಚಾರ ತಂದಿದ್ದೀನಿ. ಏನು ವಿಚಾರ ಅಂದರೆ ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ, ಹೊಸ್ತೇನಲ್ಲ, ಹಳೆದೇ ಮ್ಯಾಟ್ರು. ಬಟ್ ಆ ಮ್ಯಾಟ್ರಿಗೆ ಕಾರಣಗಳು ಏನಕ್ಕೆ ಆ ಥರ ಆಯಿತು, ಯಾವುದ್ರ ಬಗ್ಗೆ ಅಂತ ಅರ್ಥ ಆಗಿದೆ ಅಂದ್ಕೊತೀನಿ. ನೋಡಿರ್ತೀರ, ರೀಸೆಂಟಾಗಿ ನಮ್ಮ ಧನಂಜಯ ಹಾಗೂ ಕಂಜನ್ ಆನೆಗಳ ಮಧ್ಯೆ ಒಂದು ಚಿಕ್ಕ ಸಮರ ಆಯಿತು. ಏನಕ್ಕೆ ಆಯಿತು ಅಂತಲೂ ಕೂಡ ನೋಡಿರ್ತೀರ, ನ್ಯೂಸಲ್ಲಿ ಕೊಟ್ಟಿದ್ರು ಅನಿಸುತ್ತೆ. ಆದರೆ ನನಗೆ ಬಂದ ಮಾಹಿತಿ ಅಲ್ಲಿ ಆಗಿದ್ದು ಬೇರೆ ಘಟನೆ. ಏನಪ್ಪ ಅಂದರೆ ಸ್ನೇಹಿತರೆ, ಅದು ಧನಂಜಯ ಹಾಗೂ ಕಂಜನ್ನ ಅಕ್ಕಪಕ್ಕದಲ್ಲೇ ಒಟ್ಟಿಗೆನೇ ಚೈನಲ್ಲಿ ಕಟ್ಟಿರ್ತಾರೆ ಯಾವಾಗಲೂ ಕೂಡ. ಹೋಗಿ ಅಲ್ಲಿಗೆ ಅರಮನೆಗೆ ಹೋಗಿ ಸುಮಾರು ಒಂದು ಟೆನ್ ಡೇಸ್ ಆಯಿತು ಅನಿಸುತ್ತೆ. ಆವಾಗಿಂದನೂ ಕೂಡ ಅಲ್ಲಿ ಇಬ್ಬರು ಒಟ್ಟಿಗೆ ಇರ್ತಾರೆ, ಕಂಜನ್ ಹಾಗೂ ಧನಂಜಯ. ಇಬ್ಬರು ಫ್ರೆಂಡ್ಸ್ ಆಗೇ ಇರ್ತಾರೆ, ಚೆನ್ನಾಗೇ ಇರ್ತಾರೆ. ಆದರೆ ಸುಮಾರು ಒಂದು ವಾರಗಳಿಂದ ಅಲ್ಲಿ ಟೈಮಿಗೆ ಸರಿಯಾಗಿ ಮತ್ತೆ ಸರಿಯಾದಂತಹ ಒಂದು ಆಹಾರ ಸಿಗುತ್ತಿಲ್ಲ. ಆಹಾರದ ಕೊರತೆ. ಆನೆಗಳಿಗೆ ಅಲ್ಲಿ ಆಹಾರದ ಟೆಂಡರ್ ತಗೊಂಡಿರ್ತಾರಂತೆ. ಆ ಟೆಂಡರ್ನಲ್ಲಿ ಸರಿಯಾಗಿ ಆಹಾರ, ಹೊಟ್ಟೆ ತುಂಬುವಂತಹ ಆಹಾರ ಸಿಗ್ತಾ ಇಲ್ಲ ಒಂದು. ಇನ್ನೊಂದು, ಅಲ್ಲಿ ಕೊಡುವಂತಹ ಉರುಳಿ ಹಾಗೂ ಹೀಟಿನ ಪದಾರ್ಥಗಳಿಂದ ಸ್ವಲ್ಪ ಈ ಆನೆಗಳಿಗೆ ಸ್ವಲ್ಪ ಮದ, ಅಂದರೆ ಈಗ ನಾನೇ ಹೊಟ್ಟೆ ತುಂಬ ಊಟ ಮಾಡಿ ಒಳ್ಳೆ ಮಟನ್ನು ಚಿಕನ್ನು ಕೂರಿಸಿ ಮೂರು ದಿನ ಕೊಟ್ಟರೆ ಹೆಂಗೆ, ಏ ಏನಪ್ಪ ಅಂತ ಸ್ವಲ್ಪ ಇದು ಮಾಡ್ತೀವಲ್ಲ, ಆ ಥರ ಕೂಡ ಅಲ್ಲಿ ಹೀಟಿನ ಪದಾರ್ಥಗಳನ್ನೇ ಕೊಟ್ಟಿರ್ತಾರೆ ಹಾಗೂ ಒಳ್ಳೊಳ್ಳೆ ಫುಡ್ಡು ಒಂದು. ಇನ್ನೊಂದು ಮೊದಲೇ ಹೇಳಿದಾಗೆ ಸ್ವಲ್ಪ ಆಹಾರದ ಕೊರತೆಯಿಂದ ಸರಿಯಾದ ಆಹಾರ ಸಿಗ್ತಾ ಇಲ್ಲ ಅನ್ನೋದು ಒಂದು ಮಾಹಿತಿ ಸಿಕ್ತು ಸ್ನೇಹಿತರೆ. ಆದ ಕಾರಣ ಅಲ್ಲಿ ಧನಂಜಯಗೆ ಹಾಗೂ ಕಂಜನ್ಗೆ ಒಟ್ಟಿಗೆನೇ ಆಹಾರ ಕೊಡ್ತಾ ಇರ್ತಾರೆ. ಅಲ್ಲಿ ಕಂಜನ್ಗೆ ಕೊಡುವುದಕ್ಕಿಂತ ಮುಂಚೆ ಧನಂಜಯ ಹಾಗೂ ಮತ್ತಿನ್ನಿತರ ಆಹಾರಗಳಿಗೆ ಆನೆಗಳಿಗೆ ಆಹಾರ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಅಲ್ಲಿ ನಡೆದಿರುವಂತಹ ಘಟನೆ ಏನಪ್ಪ ಅಂದರೆ, ಕಂಜನ್ ಹಾಗೂ ಧನಂಜಯ ಇವರಿಬ್ಬರಿಗೂ ಒಟ್ಟಿಗೆ ಆಹಾರ ಕೊಡೋದಿಲ್ಲ. ಕಂಜನ್ಗೆ ಆಹಾರ ಕೊಟ್ಟು ಮತ್ತೆ ಧನಂಜಯ ಹತ್ರ ಬರ್ತಾರೆ ಆಹಾರ ಕೊಡೋಕ್ಕೆ ಅಂತ. ಆ ಟೈಮಲ್ಲಿ ಕಂಜನ್ ನೋಡ್ತಾ ಇರ್ತಾನೆ ಧನಂಜಯಗೆ ಕೊಡುವಂಥ ಆಹಾರನ. ಕಂಜನ್ ಏನು ಮಾಡ್ತಾನೆ, ಅಲ್ಲಿರೋ ಆಹಾರನ ಬೇಗ ತಿನ್ಕೊಂಡು ಮತ್ತೆ ಧನಂಜಯ ಹತ್ರ ಬರ್ತಾನೆ. ಆಗ ಧನಂಜಯ ನನ್ನ ಹತ್ರ ಬಂದು ಮತ್ತೆ ಆಹಾರ ತಿನ್ನೋಕೆ ಅಂತ ಹೇಳಿ, ಹಾಗೆ ಅಂದರೆ ಅಷ್ಟು ಫೈಟ್ಫುಲ್ ಅಲ್ಲ, ಜಸ್ಟ್ ಒಂದು ಅಟ್ಯಾಕ್ ಥರ ಮಾಡುತ್ತೆ. ಅದು ಕಾಮನ್ ಆನೆಗಳಲ್ಲಿ ಅದು ಇರುತ್ತೆ. ಹಾಗಾದರೆ ಆನೆಗಳು ಊಟ ವಿಚಾರ ಸಹಿಸಲ್ಲ, ಬೇರೆ ಏನಾದರೂ ಒಪ್ಕೊತಾರೆ ಆನೆಗಳು, ಈ ವಿಚಾರ ಸಹಿಸಲ್ಲ. ಯಾಕೆಂದರೆ ಆಹಾರ ಫಸ್ಟ್, ಹೊಟ್ಟೆ ಹೊಟ್ಟೆ ತುಂಬ ಊಟ ಇರಬೇಕು ಆನೆಗಳಿಗೆ, ಹೊಟ್ಟೆ ಹಸಿವು ತಡೆಯಲ್ಲ ಆನೆಗಳು. ಅಲ್ಲಿ ಆಹಾರ ಕಡಿಮೆ ಆಯಿತು. ಅದು ಅಲ್ಲದೆ ಅಲ್ಲಿ ಕಂಜನ್ ಏನು ಮಾಡ್ದ, ಅವನಿಗೆ ಇದ್ದಂಥ ಆಹಾರ ತಿನ್ಕೊಂಡು ಮತ್ತೆ ಧನಂಜಯ ಹತ್ರ ಬಂದ, ಅದು ಸಾಲಿಲ್ಲ. ಆ ವಿಚಾರಕ್ಕೆ ಅಂತ ಒಂದು ಮಾಹಿತಿ ಸಿಕ್ತು ಸ್ನೇಹಿತರೆ. ಏನೇ ಆಗಲಿ ಆ ಥರ ನಡಿಬಾರ್ದು ಘಟನೆಗಳು. ಅಕಸ್ಮಾತ್ ದೊಡ್ಡದಾಗಿ ನಡೆದ್ಬಿಟ್ರೆ ತುಂಬ ಕಷ್ಟ. ಈಗಲೇ ಹಿಂಗೆ ಅಕಸ್ಮಾತ್ ಈಗ ದಸರಾ ನಡೆಯೋ ಟೈಮಲ್ಲಿ ಆ ಥರ ಎಲ್ಲ ಆದರೆ ಹೆಚ್ಚು ಕಮ್ಮಿ ಆದರೆ ತುಂಬಾ ಕಷ್ಟ. ಇದಿಷ್ಟು ಮಾಹಿತಿ ನಾನು ಆಗಲೇ ಹೇಳ್ದಂಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ. ಅಲ್ಲಿಂದ ಅರಮನೆಯಿಂದ ಬಂದ ತಕ್ಷಣ ಹಾಸನದಲ್ಲಿ ಒಂದು ಕಾರ್ಯಾಚರಣೆ ಆಗುತ್ತೆ ಸ್ನೇಹಿತರೆ, ಅದು ಹೇಳ್ತೀನಿ ಯಾವಾಗ ಅಂತ. ದಯವಿಟ್ಟು ಕೆಲವರು ತುಂಬ ಜನ ವೀಡಿಯೋ ನೋಡ್ತಾ ಇದ್ದಾರೆ, ಬಟ್ ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ಬಟ್ ವೀಡಿಯೋ ನೋಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ನಿಮಗೆ ಹಲವಾರು ಮಾಹಿತಿಗಳನ್ನ, ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡ್ತೀನಿ ಸ್ನೇಹಿತರೆ.